ನಮಸ್ಕಾರ ಬಾಲಸ.
ಹಾಂ, ನಮಸ್ತೆ. ಬನ್ನಿ.
Gadi Naadu ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ಅಧ್ಯಕ್ಷರಾಗಿದ್ದೀರಿ. ಹಾಗಾಗಿ ಇವತ್ತು ವಿಶ್ವ ಪ್ರಾಕೃತಿಕ ಸಂರಕ್ಷಣಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ತಾವು ಕೂಡ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಲಿ ಸರ್ವಿಸ್ ಮಾಡಿದ್ದೀರಿ. ಹಾಗಾಗಿ ಈ ಒಂದು ಪ್ರಕೃತಿಯನ್ನು ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮವನ್ನು ಕೈಗೊಳ್ತೀರಿ ಸರ್?
ನೋಡಿ, ಶಾಲಾ ಮಕ್ಕಳಿಗೆ ಗಿಡಗಳನ್ನು ನೆಡೆಸುವ ಬಗ್ಗೆ ಜಾಗೃತಿ ಮೂಡಿಸ್ತೀವಿ. ಗಿಡಗಳನ್ನು ನೆಡುವುದು, ಮರಗಳನ್ನು ಉಳಿಸಬೇಕೆಂದು ಸಂಘದ ವತಿಯಿಂದ ನಾವು ಹಮ್ಮಿಕೊಳ್ತೀವಿ. ಮುಂದಿನ ಪೀಳಿಗೆಗೆ ಒಂದು ಅನುಕೂಲವಾಗಲಿ ಅಂತಂತ ಗಿಡ ಮರಗಳನ್ನು ನೆಡೆಸಿದ್ರೆ ಮಳೆ ಆಗ್ತದೆ, ರೈತರಿಗೆ ಅನುಕೂಲ ಆಗ್ತದೆ. ಯಾವುದೇ ಒಂದು ಮಳೆ ಬರಬೇಕು ಅಂದರೆ ಗಿಡ ಇರಬೇಕು. ಗಿಡ ಇಲ್ಲ ಅಂತಂದಾಗ ಮಳೆ ಬರಲ್ಲ. ಆದ್ದರಿಂದ ಪ್ರಕೃತಿ ನಮ್ಮ ಬರಬೇಕು, ಚೆನ್ನಾಗಿರಬೇಕು ಅಂತಂದರೆ ಗಿಡ ಮರಗಳನ್ನ ನೆಡಬೇಕು. ಸಾಲು ಮರ ತಿಮ್ಮಕ್ಕನವರ ಇವತ್ತು ಪ್ರಕೃತಿ ದಿನವಾದದ್ದರಿಂದ, ಸಂರಕ್ಷಣಾ ದಿನ ಆದ್ದರಿಂದ ನಮ್ಮ ಸಾಲು ಮರ ತಿಮ್ಮಕ್ಕನವರ ಹಾದಿಯಲ್ಲಿ ನಮ್ಮ ಶ್ರೀನಿವಾಸ ಸಾಹೇಬರು ಅವರ ದಾರಿ ಮಾರ್ಗದಲ್ಲಿ ಹಾಗೂ ನಮ್ಮ ಎನ್ ಎಮ್ ಆರ್ ನವೀನ್ ಕುಮಾರ್ ರವರ ಹಾದಿಯಲ್ಲಿ ಹಾಗೂ ನಮ್ಮ ಮಲ್ಲೇಶಪ್ಪ ಡಬ್ಲ್ಯೂ ಡಬ್ಲ್ಯೂ ಎಫ್ ಮಲ್ಲೇಶಪ್ಪನವರ ಹಾದಿಯಲ್ಲಿ ನಾವು ಗುಂಡ್ಲುಪೇಟೆ ತಾಲೂಕಿನಲ್ಲಿ ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ವತಿಯಿಂದ ನಾವು ಕೆಲವು ಜಾಗೃತಿಗಳನ್ನ ಮೂಡಿಸ್ತಾ ಇದ್ದೀವಿ. ಈಗಲೂ ನಾವು ನಡ್ಕೊಂಡು ಬರ್ತಾ ಇದ್ದೀವಿ ಅವರ ಹಾದಿಯಲ್ಲಿ. ಗಿಡ ಮರಗಳನ್ನು ಉಳಿಸಬೇಕು, ಕಾಡನ್ನು ರಕ್ಷಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ತಿಳಿಸ್ತಾ ಇದ್ದೀವಿ.
ಸರ್, ಹಾಗೆ ನೀವು ಈಗ ಕಾಡಿಗಾಗಿ ತಮ್ಮ ಪ್ರಾಣವನ್ನೇ ಮುಡುಪಿಟ್ಟಂತಹ ಡಿ ಎಫ್ ಶ್ರೀನಿವಾಸರವರು ಕೂಡ ಒಂದು ಅವರ ಸರ್ವಿಸ್, ಅವರ ಅಧಿಕಾರದ ಅವಧಿಯಲ್ಲಿ ಆ ಕಾಡುಗಳ ಸಂರಕ್ಷಣೆ ಬಗ್ಗೆ ಹಲವಾರು ಒಂದು ಕ್ರಮವನ್ನು ಕೈಗೊಂಡಿದ್ದರು. ಹಾಗೆ ತಾವು ಕೂಡ ಈ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಸರ್ವಿಸ್ ಮಾಡಿದ್ದೀರಿ ಹಲವಾರು ವರ್ಷಗಳಿಂದ. ಮರಗಳನ್ನು ಮತ್ತು ಇಲ್ಲ ಅಲ್ಲಿರ್ತಕ್ಕಂಥ ಬುಡಕಟ್ಟು ಜನಾಂಗದವ್ರ್ಗ ಮತ್ತು ಇನ್ನಿತರ ಇವ್ರಿಗೆ ನೀವು ಯಾವ ರೀತಿ ಒಂದು ಮಾರ್ಗದರ್ಶನವನ್ನು ನೀಡ್ತೀರಿ ಗಿಡ ನೆಡುವುದರ ಮುಖಾಂತರವಾಗಿ?
ನೋಡಿ, ಆವಾಗ ನಮ್ಮ ಶ್ರೀನಿವಾಸ ಸಾಹೇಬರು ನಮಗೆ, ಈಗ ಮರಣ ಹೊಂದಿರತಕ್ಕಂಥ ಶ್ರೀನಿವಾಸ ಸಾಹೇಬರು ನಮಗೆ ಎ ಸಿ ಎಫ್ ಆಗಿದ್ದರು ಅವಾಗ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ. ಅವರು ಎ ಸಿ ಎಫ್ ಆಗಿದ್ದಾಗ ನಾವು ಅವ್ರು ಯಾವುದೇ ಒಂದು ಗಂಧ ಹಿಡಿಯೋಕ್ಕಾಗಲಿ ಯಾವುದಕ್ಕೆ ಆಗಲಿ ನಮ್ಮನ್ನು ಜಾಗೃತಿ ಮೂಡಿಸಿ ನಮ್ಮನ್ನೆಲ್ಲ ಕರ್ಕೊಂಡೋಗೋರು. ಕರ್ಕೊಂಡು ಹೋಗ್ಬಿಟ್ಟು ಇದೇ ಬಿಳಿಗಿರಂಗನ ಬೆಟ್ಟ, ಆ ಬಂಡೀಪುರ, ಆ ಡಬಲ್ ರೋಡ್ನಲ್ಲಿ ಹಾಗೂ ಚಮ್ನಳ್ಳ ಇಂಥ ಕಡೆಯೆಲ್ಲ ನಾವು ಶ್ರೀಗಂಧಗಳನ್ನ ವಶಪಡಿಸ್ಕೊಂಡಿದ್ದೀವಿ, ಸರ್ಕಾರಕ್ಕೆ ನಾವು ಹಿಡಿಸ್ಕೊಟ್ಟಿದ್ದೀವಿ. ಆವಾಗ ನಮ್ಗೆ ಪ್ರಶಸ್ತಿ ಪತ್ರನೂ ಸಹ ಕೊಟ್ಟಿದ್ದಾರೆ. ಆಗ ದಾರಿ ಮಾರ್ಗ ಹಿರಿಯ ಅಧಿಕಾರಿಗಳು ಕಾಡಿಗೆ ಅವರ ಜೀವವನ್ನು ಲೆಕ್ಕಿಸದೆ ಬಂದು ಕರ್ತವ್ಯ ನಿರ್ವಹಿಸ್ತಿದ್ರು.
ಆ ಅವರ ದಾರಿ ಮಾರ್ಗದಲ್ಲಿ ನಾವು ಕರ್ತವ್ಯ ಉತ್ತಮವಾಗಿ ನಾವು ನಿರ್ವಹಿಸ್ಕೊಂಡು ಬಂದಿದ್ದೀವಿ. ಆದ್ದರಿಂದ ಏನು ಅಂದರೆ ಕಾಡು ರಕ್ಷಣೆ ಮಾಡಬೇಕು, ಗಿಡ ಮರಗಳನ್ನ ನೆಡಬೇಕು, ತಿಮ್ಮಕ್ಕನವರ ಹಾದಿಯಲ್ಲಿ ನಾವು ಸಾಗಬೇಕು. ಹಾಗೂ ಮಲ್ಲೇಶಪ್ಪನವರ ಡೆಲ್ಲಿಯ ಡಬ್ಲ್ಯೂ ಡಬ್ಲ್ಯೂ ಎಫ್ ಮಲ್ಲೇಶಪ್ಪನವರ ಹಾದಿಯಲ್ಲಿ ಎನ್ ಎಮ್ನ ನವೀನ್ ಕುಮಾರ್ ವನ್ಯಜೀವಿ ಪರಿಪಾಲಕರ ಹಾಗೂ ನಮ್ಮ ಶ್ರುತಿ ಕೀರ್ತಿದೇವಿಯವರು ಗೌರವಾಧ್ಯಕ್ಷರಾಗಿದ್ದಾರೆ. ನಮ್ಮ ಎನ್ ಎಂ ನವೀನ್ ಕುಮಾರ್ ಅವರು ಸಹ ನಮ್ಮ ಸಂಘದಲ್ಲಿ ಗೌರವಾಧ್ಯಕ್ಷರಾಗಿದ್ದಾರೆ. ಇದನ್ನು ಸಂಘನ ನಾವು ಗಿಡ ಮರಗಳನ್ನು ಉಳಿಸಿ ಬೆಳೆಸಿ ವನ್ಯಜೀವಿಗಳನ್ನು ರಕ್ಷಿಸಿ ಅಂತ ನಮ್ಮ ಸಂಘದ ಮುಖಾಂತರ ಈ ದಿನದಿಂದ ಈ ದಿನ ನಾವು ಸಾರ್ವಜನಿಕರಿಗೆ ಮನವಿ ಮಾಡಿಕೊಳ್ತೇವೆ ಸರ್.
ಸರ್, ಹಾಗೆ ಬಾಲು ಸರ್, ಇನ್ನೊಂದು ಆ, ಈಗ ಒಂದು ಟ್ರೆಂಡ್ ಆಗ್ಬಿಟ್ಟಿದೆ, ಹುಟ್ಟುಹಬ್ಬಕ್ಕೆ ಕೇಕ್ ಕಟ್ ಮಾಡೋದು, ಹಾರ ಹಾಕೊಳ್ಳೋದು, ಪೇಟೆ ಹಾಕೊಳ್ಳೋದು ಎಲ್ಲ ಮಾಡ್ತಾರೆ. ಆದರೆ ಆ ಹುಟ್ಟುಹಬ್ಬದ ದಿನದಂದೇ ಒಂದು ಗಿಡ ನೆಡುವುದರ ಮುಖಾಂತರವಾಗಿ ಪರಿಸರ ಸಂರಕ್ಷಣೆ ಮಾಡ್ಬೋದಲ್ವಾ?
ಮಾಡುವೆ ಸರ್. ಈಗ ನಾವು ಕೇಕ್ ತಂದು ಕಟ್ ಮಾಡೋ ದುಡ್ಡಿನಲ್ಲೇ ನಾವು ನಮ್ಮ ಸಂಘದ ವತಿ ಕೇಳಿದ್ರೆ ಗಿಡ ಮರಗಳನ್ನ ಕೊಡ್ತೀವಿ. ಆ ಮಕ್ಕಳ ಕೆಲವು ನಡೆಸಿದ್ರೆ ಆ ಅವ್ರ ಹೆಸರು ಬರ್ತದೆ. ಸತ್ತರು ನೋಡಿ ಸಾಲು, ಈಗ ಸಾಲುಮರ ತಿಮ್ಮಕ್ಕನವರು ಜೀವಿಸತ್ತೆ ಇದ್ದಾರೆ, ಇದ್ರೂ ಸಹ ಈಗ ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಪ್ರಶಸ್ತಿಗಳು ಎಲ್ಲ ಕರೆದು ಗೌರವ ಸಲ್ಲಿಸ್ತಾರೆ. ಯಾಕೆ ಹೇಳಿ? ಅವ್ರ ಗಿಡ ಮರ ಬೆಳೆಸ್ತಕ್ಕೆ ಅವರು ಆದಿಲ್ ನಾವು ಸಾಕ್ತೀವಿ ರಾಜು ಅವರೇ.
ತುಂಬ ತುಂಬ ಧನ್ಯವಾದಗಳು ಬಾಲು ಸರ್. ಇಷ್ಟೋ ತನಕ ಹಲವಾರು ಒಂದು ಈ ಪರಿಸರ ಆ, ಪ್ರಾಕೃತಿಕವಾದಂತಹ ಈ ಒಂದು ಪರಿಸರವನ್ನು ನಾವು ಹೇಗೆ ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥ ಮಾಹಿತಿಗಳನ್ನು ಅದ್ಭುತವಾಗಿ ಆ, ವಿವರಣೆ ಕೊಟ್ಟಿದ್ದೀರಿ. ಹಾಗಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ನಮಸ್ಕಾರ ಸರ್.
ಆ ಧನ್ಯವಾದ.